ಹುಡುಕಿದರೆ ಪ್ರತಿ ಮನೆಯಲ್ಲೂ ಒಂದೊಂದು ಕಥೆ ಸಿಕ್ಕೇ ಸಿಗುತ್ತೆ. ಇದಕ್ಕೆ ನಿಮ್ಮ ಮನೆಯೂ ಹೊರತಲ್ಲ. ಆದ್ದರಿಂದ ಬೇರೆಯವರ ಮನೆ ಕಥೆ ಕೇಳೋದನ್ನು ನಿಲ್ಲಿಸಿ. ಪರಿಸ್ಥಿತಿ ಇವತ್ತು ನಿಮ್ಮನ್ನು ಒಂಟಿ ಮಾಡಿರಬಹುದು, ಆದರೆ ಆ ಒಂಟಿತನವೇ ನಿನ್ನ ಶಕ್ತಿ ಅಂತ ಮರಿಬೇಡ. ಆಕಾಶದಿಂದ ಮಳೆ ಸುರಿಯುತ್ತದೆ ಎಂದು ಯಾವ ನಂಬಿಕೆಯಿಂದ ಗಿಡಮರಗಳು ಬದುಕುತ್ತವೆಯೋ, ಹಾಗೆಯೇ ನಮಗೂ ಕೂಡ ಒಳ್ಳೆಯ ಕಾಲ ಬಂದೇ ಬರುತ್ತದೆ ಎಂದು ದೃಢ ನಂಬಿಕೆಯಿಂದ ಬದುಕಬೇಕು. ಸಮಸ್ಯೆಯನ್ನು ನೋಡಿ ಯಾವತ್ತೂ ಜೀವನದಲ್ಲಿ ಸೋಲಬೇಡಿ. ಯಾರಿಗೆ ಗೊತ್ತು, ಆ ಕಷ್ಟದಲ್ಲಿ ನಿಮಗೆ ದೊಡ್ಡ ಪ್ರಾರಂಭವೇ ಶುರುವಾಗಬಹುದು. ಎಷ್ಟು ದೊಡ್ಡ ಕಷ್ಟವೋ ಅಷ್ಟೇ ದೊಡ್ಡ ಯಶಸ್ಸು ಸಿಗಬಹುದು. ಮನಸ್ಸಿಗೆ ಮದವೇರಿದಾಗ ಸ್ಮಶಾನದಲ್ಲಿ ತಿರುಗಾಡಿ ಬರಬೇಕಂತೆ. ಏಕೆಂದರೆ ಅಲ್ಲಿ ನಾನು, ನನ್ನಿಂದ, ನನ್ನದು ಎಂದು ಎಷ್ಟೋ ಜನ ಮಣ್ಣಲ್ಲಿ ಮಣ್ಣಾಗಿ ಹೋಗಿಹರು.